ಏ ನಿಮ್ದು ಎಲ್ಲೈತ್ರಿ ಜಾಗ? ನಮ್ಮ ಜಗರೆಡ್ಡಿ ಅವರು ಕಮಿಷನರ್. ಏನ್ರಿ ಸರ್ ನಮ್ದು ಹಿಂಗೈತೆ ಜಾಗ, ಮುನ್ಸಿಪಾಲ್ಟಿನಲ್ಲಿ ಈಗ ನಾಲ್ಕು ಎಕರೆ ಜಾಗ ಕೊಟ್ಟ ಮೇಲೆ ಖಾತೆ ಇರ್ಬೇಕಾ ಬೇಡ? ಮತ್ತೆ ಎಲ್ಲಿಗೋಯ್ತು? ಕಂದಾಯ ಕಟ್ಟಬೇಕಾ ಬೇಡ? ಎಲ್ಲೋಯ್ತು ಕಟ್ತೀವಿ ಅಂತಂದ್ರೆ ಏ ನಿಮ್ದಿಲ್ಲ ಅಂತ. ಏನ್ ಮಾಡ್ಬೇಕು? ನಮ್ಮ ಜಗರೆಡ್ಡಿ ಅವರು ಕಮಿಷನರು ಈ ಸೊತ್ತು ಕೊಡ್ರಿ ಅಂದ್ರೆ ಹೋಗಿ ಯಾರಿಗೆ ಹೇಳ್ತೀರಾ ನೀವು? ಯಾರಿಗೆ ಲೋಕಾಯುಕ್ತ ಬರೀತೀರೇನ್ರಿ? ಡಿ ಸಿಗೆ ಹೇಳ್ತೀರೇನ್ರಿ? ಯಾರಿಗೆ ಹೇಳ್ತೀರಿ ಹೋಗ್ರಿ ಅಂತೇಳಿ ಇವತ್ತು ನಮ್ಗೆ ಏಕವಚನದಲ್ಲಿ ಮಾತಾಡಂತ ಕಮಿಷನರ್ ಇವತ್ತು ಬಂದಿದ್ದಾರೆ. ಆಯ್ತು, ನಾನು ಕಮಿಷನರ್ಗೆ ಹೇಳ್ತೀನಿ, ಕಮಿಷನರ್ ಸಾಹೇಬ್ರೆ ನೀವು ಬರ್ರಿ, ನಿಮ್ಗೇನಾದ್ರೂ ದಾಖಲಾತಿ ಇವ್ರ ಹತ್ರ ಇಲ್ಲ ಅಂತಂದ್ರೆ ನಿಮ್ಮದು ವಜಾ ಮಾಡ್ರಿ. ಆಯ್ತು, ನಿಮ್ಗೆ ಏನ್ ಸಪೋರ್ಟ್ ಮಾಡಿ ನೀವು ಹಣ ಇಸ್ಕೊಂಡಿದ್ದೀರೋ ಅವ್ರಿಗೆ ನೀವು ಕೊಡೋದಾದ್ರೆ ಅವ್ರು ಏನಾದ್ರು ದಾಖಲೆ ತರ್ರಿ, ಅವ್ರಿಗೆ ಮಾಡ್ರಿ ನೀವು. ಅಲ್ಲ ಸ್ವಾಮಿ, ನಮ್ಗೆ ಯಾರು ಎಂ ಎಲ್ ಎಗಳಿಲ್ಲ, ನಮ್ಗೆ ಸಪೋರ್ಟ್ ಇಲ್ಲ, ನಮ್ಗೆ ಯಾರು ಮಿನಿಸ್ಟರ್ಗಳಿಲ್ಲ, ನಮ್ಗೆ ಯಾರು ಕೇಳೋರಿಲ್ಲ, ನಮ್ಗೆ ಯಾರು ಹೇಳೋರಿಲ್ಲ ಅಂತೇಳಿ ನಮ್ಮನ್ನ ಹೆಂಗೆ ಹೆಂಗೆ ಬಂದಿರತಕ್ಕಂತ ಅಧಿಕಾರಿಗಳನ್ನ ನಮ್ಮ ಶೋಷಣೆ ಮಾಡ್ತಿದ್ರ, ದೌರ್ಜನ್ಯ ಮಾಡ್ತಿದ್ರ. ಇದು ಆಡುವಾಗಲೇ ನಮಗೆ ಮೋಸ ಮಾಡ್ತಕ್ಕಂಥದ್ದು. ಇದು ದಾಖಲೆ ಇದ್ರೂ ಕೂಡ ನಮಗೆ ದಾಖಲೆ ಅಂತ ಹೇಳಿ ಹೇಳ್ತಿದಾರಲ್ಲ, ಅದು ನಮ್ಮ ಆಡುವಾಗಲೇ ನಮಗೆ ಕೊಲೆ ಮಾಡ್ದಂಗೆ.